ಅಲ್ಲಿದ್ದಂತ ಆರು ಷಡವೈರಿಗಳನ್ನ ಸುಟ್ಟು ತನ್ನ ರೋಮ ರೋಮಗಳಿಂದ ಸದಾನಕಾಲ ಬೀರೇಶ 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 ನಾಮ ನುಡಿತ ತೆಟ್ಟ ಭಕ್ತಿ ಹಣ್ಣಾಗಿರಬೇಕು.
ಹೌದು. ಹೌದು ಹೌದು.
ಅಷ್ಟೇ ಅಲ್ಲ, ಗುರುನಾಥನ ಸೇವಾ ಮಾಡುವ ಸಮಯದಲ್ಲಿ ಸಾಕ್ಷಾತ್ ಗುರು ಸೇವಾ ಮಾಡುವಾಗ ಒಂದು ದುಪ್ಪರ್ತಿ ಒಳಗಿನ ಹೋಮದ ಹೊಗೆ ಕೈಲಾಸಕ್ಕೆ ಹೋಗದ ಸಮಯದಲ್ಲಿ ಪಾರ್ವತಾದೇವಿ ಪರಮಾತ್ಮಗ ಪ್ರಶ್ನೆ ಮಾಡ್ತಾಳೆ.
ಹಾ ಹಾ ಏನತ್ರಿ?
ದೇವಾ, ಭೂಲೋಕ ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮುಲ್ಲೇಖನ ವಿತ್ಯಹೇ
ಹೌದು.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ನಮಃ.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ. ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹಲೋ ಹೌದು.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯ್ತು, ಜಲವೇ ಪಾವನ ತೀರ್ಥವಾಯ್ತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ
ಹೌದು.
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಸಚ್ಚಿದಾನಂದ ರೂಪನಾದಂಥ
ಯಾರಿಪ್ಪ?
ಮಕಣಾಪುರ ವಾಸಿ ಸಿದ್ಧರ ಗುರು
ಹೌದ್.
ಸೋಮಲಿಂಗೇಶ್ವರನ ಕರ್ತೃಗದಿಗೆ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ
ಮಾಡಿ
ತಾಯಿನೇಳ ಪಾರ್ವತಾದೇವಿ ಪರಿಪರಿದಿಂದ ಕಾಡಿದ್ರು ತನ್ನ ಸತ್ವ ಬಿಡಲಾರದೆ ಗುರು ಸೇವಾದಲ್ಲಿ ತಲ್ಲೀನನಾಗಿ
ಹೌದು.
ಭಕ್ತಿಯಲ್ಲಿ ಶ್ರೇಷ್ಠನಿಸಿಕೊಂಡು ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು
ಹೌದು ಹೌದು.
ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಗುರುನಾಥಗ ತನ್ನ ಜೊತೆಗೂಡಿ ಧರಿಗಿಳಿದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ
ಹೌದು. ಹೌದು ಹೌದು.
ಅರಕೇರಿ ಅರಮನಿ ಬೆವ್ರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ
ಹೌದು.
ಅರಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಸೀಮೆಯ ಮಧ್ಯದಲ್ಲಿ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತರ್ಲೆ ಡೇರಿಯಾವನ್ನು ಹೊಡೆದು ತನ್ನ ರೋಮ ರೋಮಾದಿಗಳಿಂದ ಸೊಹಂ ಸೊಹಮೇಶ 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 ನಾಮಗೈದು ಭಕ್ತಿದಲ್ಲಿ ತ್ರಿಕಾಲದಲ್ಲೇ ಜಾಗೃತನಾದಂಥ ಎನ್ನ ಆರಾಧ್ಯ ಒಡಿಯ ತಂದೆನಾದಂಥ ಸಾಧು ಅಮಶಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಹೌದು. ಹೊಡಿದು ಹೌದು ಹೌದು. ಹೌದು. ಸಲ್ಲಿಸಿ
ಅಂಶದ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದಂತ
ಹೌದು ಹೌದು ಯಾರ್ರಿಪ್ಪ ಅವರು?
ಅಂಶದ ಮುತ್ಯನ ಸಾವಿರದ ಏಳ್ನೂರು ಮಠಮನಿ ಬೆಳಿಬೇಕಂದ್ರೆ ಮೂಲ ಕರಣಿಕರ್ತನಾದಂತ
ಹೌದು ಹೌದು ಯಾರ್ರಿಪ್ಪ ಅವರು?
ಗಂಗೆ ನಾಡದ ಗೌಡ, ಆರ್ಯಾನಾಡದ ಅರಸ, ಏಳ ಮಠಕ ಅಧಿಕಾರನಾದಂತ ಸಿದ್ಧ ಸುಲತಾನಿ ತಂದಿನಾದ ಮಾಯದ ಮಾಧವಲಿಂಗನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಅಂಶುದ್ಧ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು.
ಹಾ ಹಾ ಹೇಳಿ. ಹೌದು ಹೌದು ಯಾರ್ಯಾರಿಪ್ಪ?
ಮಾಯದ ಮಾಧುಲಿಂಗ, ತೇರ್ವಾಡ ಮಂಗರ ಸಿದ್ಧ, ಕರಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿ ಹುಟ್ಟು ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲ್ವರ ವರುವಿನ ಮಕ್ಕಳು.
ಹೌದು.
ಗುಡ್ಡದ ಮ್ಯಾಗ ಇವರೆಲ್ಲ ಅಂಶದ ಮುತ್ಯಾಗೆ ಕೀರ್ತಿಗೆ ಮಕ್ಕಳಾಗಿ ಬಂದ್ರ ಆರ್ತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ತಾಯಿ?
ನಮ್ಮ ನಾಡ್ದಾಗ ನಾವು ನೀವು ಎಲ್ಲಾರು ರೆಬಕವ್ವ ರೆಬಕವ್ವ ತಿಳಿ ಕರಿತೇವೆ. ಮೇಲ ನಾಡ್ದಾಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರ.
ಹೌದು ಹೌದು.
ಇವರೆಲ್ಲರ ಕರ್ತೃಗದಿಗೆಗೆ ದಿವ್ಯ ಚರಣಕ್ಕ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಅಂಶುದ್ಧ ಮುತ್ಯನ ನಾಲ್ವರ ವರುವಿನ ಮಕ್ಕಳಲ್ಲಿ ಹಿರಿ ಮಗನಾದಂತ ಅವತಾರ ಹೌದು ಸಿದ್ಧ, ಆತನ ಮಡದಿ ಮಲ್ಲುಬಾಯಿಗೆ ಐದು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೇಳಿ. ಹೌದ್. ಯಾರ್ಯಾರಿಪ್ಪ ಅವರು?
ಸಾಲ್ದೊಡ್ಡಿ ಸಿದ್ಧ, ಅತಣಿ ಮಳಗಾಲ ಸಿದ್ಧ, ಮರಬದ ಹೋಗ ಸಿದ್ಧ, ಬಡಿಚಿನಾಗ ಪುಡಿಯ ಕೆಂಚ ಸೋಮಯ್ಯ ದೇವ್ರ.
ಹೌದು.
ಐದು ಮಂದಿ ಮಕ್ಕಳಲ್ಲಿ ಕಿರಿ ಮಗನಾದಂತ ಕೆಂಚ ಸೋಮಯ್ಯ ದೇವರ ಮಡದಿ ಸಿದ್ದಬಾಯಿ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಇವ್ರು ಯಾರಿಪ್ಪ?
ಸುಸಲಾದಿ ಮುತ್ಯ ಪುಡಿಯ, ಸಲಗರ ಮದ ಪುಡಿಯ, ಬೋರ್ಯಾಳ ಪಿಂಡ ಉಡಿಯ, ಮಾತುಳಿ ಹೋಗ್ಸಿದ್ದ, ಕೋರೂಲಿ ಅಂಶಿದ್ದ, ಮನಿಮಿ ಮಳಗಾಲ ಸಿದ್ಧ, ಕುಂಬಾರಿ ಗೇನ ಸಿದ್ಧ, ಜಾಡಮಗೇರಿ ಜಾಡ ಸಿದ್ಧ.
ಹೌದು ಹೌದು.
ಎಂಟು ಮಂದಿ ಅಣತಮ್ರದಲ್ಲಿ ದಕ್ಷಿಣ ಸೋಲಾಪುರ ತಾಲೂಕ ಗಂಡು ಮೆಟ್ಟ ನಾಡನಿಸಿಕೊಂಡಂತ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸತ್ಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ, ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಹೌದ್. ಹೌದು. ಹೌದು ಹೌದು ಯಾರಿಪ್ಪ ಅವರು?
ತಂದಿನಾದ ಕುಂಬಾರಿ ಘೇನ ಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಅನಂತನಂತ ಕೋಟಿ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಯಾವ ಮಹಾರಾಷ್ಟ್ರ ರಾಜ್ಯದ
ಹೌದು.
ಸೋಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ.
ಹೌದು.
ನೋಡ್ರಿ, ಜಗತ್ತದಾಗ ಎಂಥ ಸಿದ್ಧಟಿಗೆ ಇತ್ತು.
ಎಂತದ್ರಿಪ್ಪ?
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಗಾಂಜಿಕೋರರ ದೇವರ, ಗಾರುಡ ವಿದ್ಯಾದ ದೇವರನಾದಂತ ಜಗತ್ತದಲ್ಲಿ ಸೂರಾಮದೇವಿಯ ಸುತ ಆಕಾಶ ಭರಮದೇವರ ಪ್ರೀತಿಯ ಕಂದನಾಗಿ ನಾನಾನಂತ ದೈತರನ್ನ ಮೆಟ್ಟಿ ಮರದನವನ್ಯ ಮಾಡಿ ಒಂದ ತನ್ನ ಸೋದರ ಮಾವಗ ಹುಜುತಿ ಹಾಕಿ ಮಾವನ ಮಗಳನ್ನೇ ಗೆದ್ದ ತಂದಂತ ತಂದಿನಾದಂತ ಉರಿಮಾರಿ ಉಗ್ರಗಣ ದೇವರ ತಂದಿನಾದ ಬೀರದೇವರ ಮುತ್ಯನ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಯಾವ ಮಹಾರಾಷ್ಟ್ರ ರಾಜ್ಯ ಸೋಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ ಕಾಡಿದ ಗುರುನಾಥನನ್ನ ಬೇಡಿದ್ದ ಹುಲಿಗಿಣ್ಣವನ್ನ ತಂದು ಸದಾನ ಕಾಲ ಆ ಗುರುನಾಥನ ನಾಮಸ್ಮರಣೆಯಲ್ಲಿ ತನ್ನಲ್ಲಿದ್ದಂತ ಆರು ಷಡವೈರಿಗಳನ್ನ ಸುಟ್ಟು ತನ್ನ ರೋಮ ರೋಮಗಳಿಂದ ಸದಾನ ಕಾಲ ಬೀರೇಶ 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 ನಾಮ ನುಡಿತ ತೆಟ್ಟ ಭಕ್ತಿ ಹಣ್ಣಾಗಿರಬೇಕು.
ಹೌದು ಹೌದು. ಹಾ ಹಾ ಹೌದು. ಯಾರಿಪ್ಪ? ಹೇಳಿ. ಹೌದು. ತಂದು ಹೌದು. ಹೌದು ಹೌದು.
ಅಷ್ಟೇ ಅಲ್ಲ, ಗುರುನಾಥನ ಸೇವಾ ಮಾಡುವ ಸಮಯದಲ್ಲಿ ಸಾಕ್ಷಾತ್ ಗುರು ಸೇವಾ ಮಾಡುವಾಗ ಒಂದು ದುಪ್ಪರ್ತಿ ಒಳಗಿನ ಹೋಮದ ಹೊಗೆ ಕೈಲಾಸಕ್ಕೆ ಹೋಗದ ಸಮಯದಲ್ಲಿ ಪಾರ್ವತಾದೇವಿ ಪರಮಾತ್ಮಗ ಪ್ರಶ್ನೆ ಮಾಡ್ತಾಳೆ.
ಹಾ ಹಾ ಏನತ್ರಿ?
ದೇವಾ, ಭೂಲೋಕದಿಂದ ಹೋಮದ ಹೊಗೆ ಕೈಲಾಸಕ್ಕೆ ಬರ್ತದಂದ್ರ ಮೂರು ಲೋಕದಾಗ ಭಕ್ತ್ಯಾಗ ಅಷ್ಟ ಶ್ರೇಷ್ಠವಾದಂತ ಭಕ್ತಿ ಮಾಡುವಂತ ಭಕ್ತ ಯಾರಿದ್ದಿರಬೇಕು?
ಯಾರಿಪ್ಪ?
ಅವಾಗ ಭಗವಂತ ಭೋಳೆ ಶಂಕರ ಹೇಳ್ತಾನ, ದೇವಿ, ಮಾನವರಲ್ಲಿ ಮನಗೇನೆ ದೇವರಲ್ಲಿ ದೇವಗೇನೆ ಆಗಿ ಮಾನವರ ಹೊಟ್ಟೆಲಿ ಹುಟ್ಟಿ ಬಂದಂತ ಕಾಡಿದ ಗುರುವಿಗೆ ಬೇಡಿದ ಒಂದ ಹುಲಿಗಿಣ್ಣ ತಂದು ಗುರುನಾಥನವನ ಭಕ್ತಿ ಮಾಡುತ್ತಿರ್ತಕ್ಕಂತ ಸಿದ್ಧ ಮಹಾಳಿಂಗರಾಯನಂತ ಭಕ್ತಿ ಜಗತ್ತದಾಗ ಇನ್ಯಾರು ಮಾಡಿಲ್ಲ ಅಂತ ಹೇಳ್ತಾರ ಬಂದು.
ಹಾ ಹಾ ಹೌದು. ಹೌದು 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 ಹೌದು.
ಅಂತ ಆ ಭಕ್ತಿವನ್ನ ಪರೀಕ್ಷೆಕ್ಕಾಗಿ ಇದೇ ಕಾತರ ಕಂಟಿಯಲ್ಲಿ ಬಂದು ಒಂದು ಶಿಗಿ ಮಠಕ ಗುರು ಸೇವಕ್ ಹೋಗುವ ಸಮಯದೊಳಗ ಕಾತರ ಕಂಟಿ ಮಧ್ಯದಲ್ಲಿ ಬಂದು ಪರೀಕ್ಷೆ ಆಯಿತು.
ಹೌದು. ಹೌದು.
ಆ ಪರೀಕ್ಷೆದಲ್ಲಿ ಒಂದ ಭಕ್ತಿದೊಳಗ ಪಾಸನಾಗಿ ಜಗತ್ತದಾಗ ಆ ಸೂರ್ಯಚಂದ್ರ ಇರುವರೆಗೆ ನೆಲವಂದ ಗಂಗೆ ಹರಿಯುವರೆಗೆ ಅಂತ ಸಿದ್ಧಡಿಗೆ ಇಡಬೇಕಂದ್ರ ಆ ಭವಳೇಶಂಕರ ಪಾರ್ವತ ದೇವಿ ಕೇಳ್ತಾರ, ಯಪ್ಪ ನಿನ್ನ ಭಕ್ತಿಗೆ ಮೆಚ್ಚಿ ನಾವು ಧನ್ಯ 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 ಆಗಿದ್ದೀವಿ, ಏನು ಬೇಕು ಬೇಡಿದೆ ಕೊಡ್ತೇವು, ನಿನ್ನ ಭಕ್ತಿಗಾಗಿನ ಸೂರ್ಯಚಂದ್ರ ಇರುವರೆಗೆ ನೆಲವಂದ ಗಂಗೆ ಹರಿವರೆಗೆ ಪ್ರತಿ ದೇವರಿಗೆ ಅಮಾಸ್ಯೆ ಮಧ್ಯರಾತ್ರಿಯಾಗ ನಿನಗೆ ಮುಂಡಸ್ತರ್ತೇವೆ ಅಂತೇಳಿ ಜಗತ್ತಿದಾಗ ಸಿದ್ಧಟಿಗೆ ಉಳಿತು.
ಹೌದು. ಹೌದು.
ಅಂತ ಸಿದ್ಧ ನನ್ನ ಮಹಾಳಿಂಗರಾಯ ಮುತ್ಯ ಇದೇ ಮುಕ್ತಿ ಮಂದಿರ ಭೂ ಕೈಲಾಸ ಅನಸದಂತ ಹುಲಜಂತಿ ಮಹಾಳಿಂಗರಾಯ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಅದರಂತೆ ನನ್ನ ಜ್ಞಾನಕ್ಕೆ ಜ್ಯೋತಿನಾದ ಇದೇ ಕಲಿಯುಗದಾಗ ಮಾತಾಡ ದೇವರ ನಡೆದಾಡುವ ದೇವರನಾಗಿ ಮಳೆಗಾಲ ಸಿದ್ಧನ ಡೊಳ್ಳಿನ ಸಂಘ ಕಟ್ಟಿಕೊಂಡು ಮೂಲೆ ಮೂಲೆ ಇದ್ದ ಸಿದ್ಧರನ್ನು ಜಗತ್ತ ತುಂಬ ಒಂದ ಡೊಳ್ಳಿನ ಸತ್ಯ ಸಂಘವನ್ನ ಕಟ್ಟಿಕೊಂಡು ಜಗತ್ತ ತುಂಬ ಸಿದ್ಧರನ್ನ ತೋರಿಸಿ ಹೋದಂತ ಅಂಶುದ್ಧ ಮುತ್ತನ ಸಿದ್ಧಟಿಗೆ ಒಳಗ ನೂರ ಒಂದು ಮಂದಿ ಮಠ ಮನೆಯಲ್ಲಿ ನನ್ನ ಮಳಗಾಲ ಸಿದ್ಧ ಮುತ್ತನ ಡೊಳ್ಳಿನ ಸಂಘ ಕಟ್ಟಿಕೊಂಡು ಜಗತ್ತೇ ತಿರುಗಿ ನಮಗ ನಿಮಗ ಒಂದ ದಾಸೋಮೂರ್ತಿನಾದಂತ ಅಂಶುದ್ಧ ಮುತ್ತನ ಎಡಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿದ್ದ ಅಸ್ವಮೂರ್ತಿನಾದಂಥ ಲಿಂಗೈಕ್ಯ ಪರಮ ಪೂಜ್ಯ ಸೂತ್ರಿ ಬ್ರಹ್ಮನಿಷ್ಠ ಸದ್ಗುರು ಯಾವ ಸಿದ್ಧರತ್ನ ಮನಿಮಿ ಮದಗೊಂಡ ಮುತ್ತನ ದಿವ್ಯಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಯಾವ ಪುಣ್ಯ ಪಾವನ ಕ್ಷೇತ್ರ ಶಿವಣಿಗಿ ಗ್ರಾಮ.
ಹೇಳಿ. ಹೌದು. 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 ಹೇಳಿ ಹೌದು ಹೌದು.
ಇಂಥ ಪುಣ್ಯ ಪಾವನ ಕ್ಷೇತ್ರದಲ್ಲಿ ನಮ್ಮ ರಾಯಬ್ ಕಾಕ ಭೀಮರಾವ್ ಸೋಮುತ್ತೆ, ನನ್ನ ಹುಲಜಂತಿ ಮಹಾಳಿಂಗರಾಯ ಮುತ್ಯನ ಮಾರಾಯಿಗಳು ಒಂದು ನೂತನ ವಾಸ್ತುಶಾಂತಿ ನಿಮಿತ್ತಕ್ಕಾಗಿ ಗುರುನಾದಂತ ಹುನ್ನೂರದ ಬೀರದೇವರ ಮುತ್ಯಾಗ ಒಂದು ಬರ ಮಾಡಿಕೊಂಡು ಇವತ್ತ ಮಧ್ಯರಾತ್ರಿ ಇವತ್ತ ರಾತ್ರಿ ಟೈಮ ಜಾಗರಣೆ ರೂಪದಿಂದ ವಾಸ್ತು ಕಾರ್ಯಕ್ರಮ ನಿಮಿತ್ತಕ್ಕಾಗಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾವಿದರಿಗೆ ಬರಮಾಡಿಕೊಂಡಾರ.
ಹೌದು. ಹೌದು. ಹೌದು ಹೌದು.
ಅದಕ್ಕೆ ಅಂತ ಮಹಾರಾಯವರು ಇವತ್ತಿನ ದಿವಸ ಎಷ್ಟು ಮಂದಿ ಕೂಡಿರಿ, ನನ್ನ ಮಹಾಳಿಂಗರಾಯ ಮುತ್ಯ ಬೀರದೇವರ ಮುತ್ಯನ ಎಲ್ಲ ಮಹಾರಾಯಗಳಿಗೆ ಆಗಲಿ ಹಾಗೂ ಭಕ್ತರಿಗಳಿಗೆ ಆಗಲಿ, ಸುತ್ತಮುತ್ತ ಊರದಿಂದ ಸೊಡ್ಡೆ ಆಗಲಿ ಶಿವಣಿಗೆ ಆಗಲಿ ಹುಲಜಂತಿ ಆಗಲಿ ಸುತ್ತಮುತ್ತ ಊರದಿಂದ ಡೊಳ್ಳಿನ ಹಾಡಿಕೆ ಕೇಳಕ್ಕೆ ಬಂದಂತ ಎಲ್ಲಾ ಚಿನ್ಮಯ ಜ್ಞಾನಿಗಳಿಗೆ ನನ್ನ ಕುಂಬಾರಿ ಗೇನ್ ಸಿದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಒಳ್ಳೆ ಅನುಭಾವಿ ಕಲಾವಿದರು.
ಹೌದು. ಹೇಳಿ ಹೌದು ಹೌದು.
ಯಾರು?
ಯಾರಿಪ್ಪ ಅವರು?
ನಮ್ಮ ಜೊತೆಗೂಡಿ ಇವತ್ತಿನ ದಿವಸ ಅಫ್ಜಲಪುರ ತಾಲೂಕ.
ಹೌದು.
ಏನು ಅಫ್ಜಲಪುರ ತಾಲೂಕ ಗುಲ್ಬರ್ಗಾ ಜಿಲ್ಲೆಯ ನಮ್ಮ ಕರ್ಜಗಿ ಗ್ರಾಮದ ಶಾಸ್ತ್ರದಲ್ಲಿ ಒಂದು ಎತ್ತಿದ ಕೈ ಅಂದ್ರು ಹರಕತ್ತಿಲ್ಲ.
ಹೌದು.
ತಾವು ಒಂದು ಬಂಜಾರ ಸಮಾಜದವರಾದರೂ ಈ ಅಂಶುದ್ಧ ಮುತ್ಯ ಮಹಾಳಿಂಗರಾಯ ಮುತ್ಯನ ಒಂದು ಸತ್ಯಸಂಗದಲ್ಲಿ ಭೇದ ಇಲ್ಲರದೆ ಒಂದು ಭಂಡಾರಕ್ಕೆ ನಂಬಿ ಜಗತ್ತದಾಗ ಒಂದು ಡೊಳ್ಳಿನ ಹಾಡ್ಕಿ ಮುಗಿಲೆತ್ರಕ್ಕೆ ಮುಟ್ಟಿಸ್ತಿರ್ತಕ್ಕಂಥ ನಮಗೆ ಶ್ರೇಷ್ಠ ಕಲಾವಿದ ನಮ್ಮ ಕರ್ಜಗಿ ಪ್ರಕಾಶ್ ಮಾಸ್ತರ್.
ಹೌದು ಹೌದು ಹೌದು.
ಅಂತ ಒಳ್ಳೆ ಕಲಾವಿದರು ನಮ್ಮ ಜೊತೆಗೂಡಿ ಕೂಡಿಸಿರಿ. ನಮ್ಮ ಪ್ರಕಾಶ್ ಮಾಸ್ತರ್ಗಾಗಲಿ ಅವರೆಲ್ಲರ ಒಂದು ಸಂಗಡಿಗರಿಗೆ ಆಗಲಿ ನಮ್ಮ ಕುಂಬಾರಿ ಘೇನಸಿದ್ಧ ಮುತ್ಯನ ಸಂಘದ ವತಿಯಿಂದ ಅವರ ಸಂಘಕ್ಕೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಅದಕ್ಕೆ ಶ್ರೀಮನ್ ನಿಜಗುಣಿ ಶಿವಯೋಗಿಗಳು.
ಹೌದು.
ನೋಡ್ರಿ, ಇವತ್ತಿನ ದಿವಸ ಇದು ಏನದ, ಇದು ಸಿಕ್ಕುದು ಬಹುಲಾಭದ.
ಹೌದು.
ಇವತ್ತ ಟೈಮ, ಇವತ್ತಿನ ರಾತ್ರಿ ಇದು ಶ್ರಾವಣ ತಿಂಗಳದ.
ಹಾ ಹಾ.
ಹನ್ನೆರಡು ತಿಂಗಳದಾಗ ಮಹಾತ್ಮರು ಪುರಾಣಿಕಾರರು ಶಾಸ್ತ್ರಕಾರರು ಈ ಶ್ರಾವಣ ತಿಂಗಳಕ್ಕೆ ಒಂದು ಶ್ರೇಷ್ಠವಾದಂತ ತಿಂಗಳ ತಳಿ ಕೂಗಿ ಕೂಗಿ ಹೇಳಿ ಹೋಗ್ಯಾರ.
ಹೌದು.
ಅಂತ ಶ್ರಾವಣ ತಿಂಗಳದಲ್ಲಿ ಒಂದು ನೂತನ ವಾಸ್ತು ಪೂಜೆವನ್ನ ಮಾಡಿ ಇವತ್ತ ಬೀರದೇವರಿಗೆ ಬರಮಾಡಿಕೊಂಡು ಆ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಹೌದು.
ಅದಕ್ಕೆ ಇವತ್ತಿಂದ ಏನ ಯೋಗದ, ಇವತ್ತಿಂದ ಏನ ಕಾಲದ, ಇದು ಇದು ಸಿಕ್ಕದಂದ್ರೆ ಏನೋ ಬಹುಜನ್ಮದ ಪುಣ್ಯ ಅದ.
ಭೌತ ಸುಕೃತಾಚಿ ಜೋಡಿ म्हणून ವಿಠ್ಠಲ ಒಡಿ.
ಹೌದು.
ಹರಿ ಮುಖ್ಯ ಮಣ ಹರಿ ಮುಖ್ಯ ಮಣ ಪುಣ್ಯಾची ಗಣನ ಕೋಣ ಕರಿ.
ಹಾ ಹಾ.
ದೇವಾಚಿಯ ವಾರಿ ಆಲ ಭಕ್ತಾಂच्या घरी.
ಹೌದು.
म्हणून घरातून इग्र झाला फरारी ಅಂತ ಹೇಳ್ತಾರ.
ಹೌದು ಹೌದು.
ಒಂದೇ ಜನ್ಮದಲ್ಲ ಬಹುಜನ್ಮದ ಪುಣ್ಯ ಇತ್ತಂದ್ರ ಮಾತ್ರ ಬೀರದೇವರು ಬರ್ತಾನ, ಮಹಾಳಿಂಗರ ಮುತ್ಯ ಬರ್ತಾನ, ಮಹಾರಾಯಿಗಳು ಬರ್ತಾರ. ಇಂಥ ಸತ್ಯ ಸಂಘದಲ್ಲಿ ತಾವೆಲ್ಲರೂ ಕಾಲಗಳಿಲಿಕ್ಕೆ ಸಾಧ್ಯದ. ಅದು ಸುಕೃತದ ಪುಣ್ಯ ಬೇಕು.
ಹೌದು ಹೌದು.
ಏನು ಬೇಕು?
ಸುಕೃತದ ಪುಣ್ಯ ಬೇಕು.
ಸುಕೃತದ ಪುಣ್ಯ ಬೇಕು. ಅದಕ್ಕ ಆ ಸುಕೃತದ ಪುಣ್ಯ ಇವತ್ತು ನಾವು ನೀವೆಲ್ಲರೂ ಈ ಮನುಷ್ಯ ಜನ್ಮವನ್ನು ಉದ್ಧಾರ ಮಾಡ್ಕೋಬೇಕಂದ್ರ ಸತ್ಯ ಸಂಘದಾಗ ಕಾಲಗಳಿಬೇಕಂತೇಳಿ ಮಹಾತ್ಮರು ಹೇಳ್ತಾರ.
ಹೌದು.
ಮೊದಲಿನ ಸಂದದ ಬಹಳ ಮಾತಾಡೋದು ಬೇಡ. ಅನಭಾವಿ ಶ್ರೇಷ್ಠ ಕಲಾವಿದರದಿಂದ ಅನುಭವದ ಮಾತುಗಳನ್ನು ನಾವು ನೀವೆಲ್ಲ ಕೇಳೋದದ.
ಹೌದು.
ಅದಕ್ಕೆ ನಮ್ಮ ರಾಮಚಂದ್ರ ಕಾಕ ಅವರಿಗೆ ಒಂದು ಕಮಿಟಿ ಪರವಾಗಿನೇ ವಿನಂತಿ ಅದ.
ಹೌದು ಹೌದು. ಏನ್ರಿಪ್ಪ?
ಏನಾರಿ ಒಂದು ವಿಷಯ ಇಟ್ಟು ಸಿದ್ಧರ ಸಿದ್ಧಟಿಗೆ ಜಗತ್ತದಾಗ ಆ ಏನೇನು ಅಡಕಾಗದ ವಿಷಯ ಜಗತ್ತದಾಗ ಬಿತ್ತಿ ಹೇಳಪ್ಪ ಅಂತೇಳಿ ಅಂದ್ರೆ ಅಂದ್ರ ಒಂದು ವಿಷಯ ಇಟ್ಟು ಪ್ರತಿಪಾದನೆ ಮಾಡ್ತೇವೆ.
ಹೌದು ಹೌದು.
ಅದರಂತೆ ನಮ್ಮ ಗುರು ಸ್ವರೂಪಿನಾದಂಥ ಹುಲಜಂತಿ ಅಡವೆಪ್ಪ ಮುತ್ತೆಯವರು ಕೂಡ ಕುಂಬಾರಿ ಗೆಣಸಿದ ಮುತ್ತಿನ ಸಂಘಕ್ಕೆ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ಅಂತ ಒಂದು ಗುರು ಸ್ವರೂಪಿ ಇದ್ದಂಥ ಅಡವೆಪ್ಪ ಮುತ್ತೆಯವ್ರದ್ದು ಆಶೀರ್ವಾದ ಸದಾನಕಾಲ ನನ್ನ ಸಂಘದ ಮ್ಯಾಗ ಇರಲಿ, ನನ್ನ ಬೀರದೇವರ ಮಹಾಳಿಂಗರ ಮುತ್ತಿನ ಆಶೀರ್ವಾದ ಅವರ ಮನತಾನ ಮ್ಯಾಗ ಇರಲಿ ಅಂತೇಳಿ ಆ ಗುರುನಾಥನ ಪಾದಕ ಬೇಡ್ಕೊಂಡು ಕೊಟ್ಟಂತ ಹಣರೂಪದ ಗುಣ ಕಾಣಿಕೆಯನ್ನು ಸ್ವೀಕರಿಸ್ತೇವೆ.
ಹೌದು ಹೌದು.
ಅದಕ್ಕ ಹೇಳ್ತಾರ ಮಹಾತ್ಮರು.
ಏನತ್ರಿ?
ಹಾ ಇರ್ಲಿಪ್ಪ, ಒಂದ್ ಐದು ನಿಮಿಷಕ್ಕ, ಒಂದೇ ಐದೇ ನಿಮಿಷ. ನೀವು ವೇದಿಕೆ ಮ್ಯಾಗ ಬಂದ್ರಿ ಅಂದ್ರೆ ಚಲೋ ಆಗ್ತದ. ಬರ್ರಿ.
ಹಾಲ್ ಹಾಲ್ ಎರಡೂ ಕಲಾ ಸಂಘಕ್ಕೆ ಒಂದು ವಿನಂತಿ ಅದ. ಕಮಿಟಿ ಅವ್ರದೊಂದು ಏನಪ್ಪ ಅಂತ ಕೇಳಿದ್ರೆ, ದಾನ ಹೆಚ್ಚು ಅನ್ ಧರ್ಮ ಹೆಚ್ಚು, ಇವು ಎರಡು ವಿಷಯಗಳನ್ನು ಇಟ್ಟು ಮುಂದೆ ಸಿದ್ಧಾಟಿಗೊಳಗೆ ವಿಷಯಗಳು ನಡ್ಸ್ಕೊತ ಹೋಗ್ಬೇಕಂತ ವಿನಂತಿ ಅದ.
ಯಾವ ನನ್ನ ಶಿವಣಿಗೆ ಹಾಗೂ ಹುಲಜಂತಿ ಕ್ಷೇತ್ರದ ಮಹಾರಾಯವರು ಮೇಲಾಗಿ ಎಲ್ಲ ನನ್ನ ಬೀರದೇವರ ಮಹಾಳಿಂಗರ ಮುತ್ತಿನ ಭಕ್ತಾದಿಗಳು ಇದೆಲ್ಲ ಒಂದು ಸತ್ಯಸಂಗದ ಪ್ರೇಮಿಗಳು ಕೂಡಿ ಇಲ್ಲಿ ಒಂದು ವಿಷಯಗಳನ್ನ ಪ್ರತಿಪಾದನೆ ಮಾಡ್ಯಾರ.
ಹೌದು
ಧನ್ಯವಾದಗಳು.
ಹೌದು.
ಒಂದು ದಾನ ಹೆಚ್ಚೋ ಏನ ಧರ್ಮ ಹೆಚ್ಚು?
ಹೌದು ಹೌದು. ದಾನ ಮತ್ತು ಧರ್ಮ.
ಅದಕ್ಕ ಅದ್ವೈತ ಜ್ಞಾನಿನಾದಂಥ ತತ್ವಜ್ಞಾನಿ ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು ಅವರಿಗೆ ಸಪ್ಪಣ್ಣಪ್ಪರು ಅಂತೇಳಿ ಕರೀತಾರ.
ಹೌದು. ಹೌದ್.
ಕೈವಲ್ಯದ ಕಲ್ಪವಲ್ಲರಿ ಒಳಗೆ ಒಂದು ಮಾತು ಹೇಳ್ತಾರ.
ಏನ್ರಿಪ್ಪ ಮಾತ?
ಸುಜನ ಕುಮುದ ಸೋಮ ದುರೀಕೃತ ಕುಜನ ವಿಜೇತ ಕಾಮ.
ಹೌದು ಹೌದು.
ಹೆಂಗ?
ಹಾ ಹಾ.
ಸುಜನ ಕುಮುದ ಸೋಮ ದುರೀಕೃತ ಕುಜನ ವಿಜೇತ ಕಾಮ ಅಜಹರಿ ವಿನಾಮಿತ ಭಜಕ ನಿಖರ ಸುರ.
ಹೌದು.
ಕುಜಪುರ ಹರವರ ರಜತನ ಗಾಲಯ.
ಹಾ ಹಾ.
ಎಂತ ಮಾತ್ರಿ ಇದು? ಸುಜನ ಕುಮುದ ಸುರ ಅಂದ್ರ ಅರ್ಥ ತಿಳಿಬೇಕಲ್ಲ. ಬರೇ ಬರೇ ಇದು ಶಾಸ್ತ್ರದ ಮೆಟ್ಟಲದ.
ಏನ್ರಿಪ್ಪ ಅರ್ಥ? ಹಾ ಹಾ.
ಸುಜನ ಕುಮುದ ಸೋಮ, ಹೇ ಪರಮಾತ್ಮನೇ, ನೀ ಸಜ್ಜನರ ಹೃದಯ ಕಮಲದಲ್ಲಿ ಚಂದ್ರನ ಬೆಳಕಿನಂತೆ ಇದ್ದಿ.
ಹಾ ಹಾ. ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ. ಒಂದ ಹೊಳಿ ಒಳಗ ಸರೋವರದಾಗ ಒಂದ ಹೂ ಅರಳುತ್ತದ.
ಹೌದು.
ಆ ಹೂವಿನ ವಿಶೇಷತೆ ಏನದಂದ್ರ, ಆ ನೈದಿಲೆ ಹೂವ ಚಂದ್ರನ ಬೆಳಕ ಹರಳಿದಾಗೆ ಆ ಹೂವು ಅರಳುತ್ತದ, ಸುತ್ತೆಲ್ಲ ಸುಗಂಧ ಕೊಡ್ತದ ಅಂತ ಬಸವಣ್ಣವ್ರು ಹೇಳ್ತಾರ.
ಹೌದು.
ನೀರಿಗೆ ನೈದಿಲವೇ ಶೃಂಗಾರ ಅಂತೇಳಿ.
ಹೌದು ಹೌದು ಹೌದು.
ಅದಕ್ಕ ಅಂತ ಒಂದ ಸರೋವರದಲ್ಲಿ ಇದ್ದಂತ ನೈದಿಲೆ ಹೂವ ಹ್ಯಾಂಗ ಒಂದು ಚಂದ್ರನ ಬೆಳಕವನ್ನ ಹರಳಿದಾಗ ಅರಳುತ್ತದ, ಅದರಂತೆ ಪರಮಾತ್ಮ ಭಕ್ತನ ಹೃದಯ ಕಮಲ ಎಂಬುದು ಒಂದು ನೈದಿಲೆ ಹೂವದ.
ಹಾ.
ಇದ್ರೊಳಗ ನೀ ಚಂದ್ರನ ಒಂದು ಬೆಳಕ ತೋರಂಗ ತೋರಪ್ಪ.
ಹೌದು ಹೌದು.
ಯಾಕ ಹೇಳೋದದ?
ಯಾಕ್ರಿಪ್ಪ?
ನೀ ದುರ್ಜನರ ಮನಸ್ಸು ಗೆದ್ದವಿದ್ದಿ.
ಹಾ ಹಾ.
ಯಾರು ನಿನ್ನನ್ನ ನಿಂದಿಸ್ಯಾರ ಅವರನ್ನ ಮನಸ್ಸು ಗೆದ್ದವ ಪರಮಾತ್ಮ ನೀ ಇದ್ದಿ.
ಹೌದು.
ಯಾಕ? ತ್ರಿಪುರಾಸುರಗಳು ತಾರಕಾಕ್ಷ ಕಮಲಾಕ್ಷ ವಿದ್ಯುನ್ಮಾಲಿ ಅನ್ನಂತ ಮೂರು ಅಸುರಗಳು ಬ್ರಹ್ಮದೇವರನ್ನ ಕುರಿತು ತಪವನ್ನ ಮಾಡಿ ಇಂಥ ವರ ಬೇಡಿದ್ರು, ಯಾರಿಂದಲೂ ಕೂಡ ನನ್ನನ್ನ ಮರಣ ಆಗಿರಬಾರ್ದು ಅಂತೇಳಿ ವರ ಬೇಡಿದ್ರು.
ಹೌದು ಹೌದು.
ಮೂರು ಲೋಕಗಳನ್ನ ಅಲ್ಲೋಳ ಕಲ್ಲೋಳ ಮಾಡೋ ಸಮಯದೊಳಗೆ ದೇವಾದಿ ದೇವತೆಗಳೆಲ್ಲ ನಿನ್ನ ಮೊರೆ ಹೊಕ್ಕು ಜಗತ್ತ ಸೃಷ್ಟಿಕರ್ತ ಬ್ರಹ್ಮ ಪಾಲನಕರ್ತ ವಿಷ್ಣು ಕೂಡ ನಿನ್ನನ್ನು ಶರಣಾಗತ್ಯನಾಗ್ಯಾರ ಪರಮಾತ್ಮ.
ಹಾ ಹಾ.
ಅಂತ ಈ ಭೂದೇವಿ ಭೂಮಂಡಲ ರಥವನ್ನ ಮಾಡಿ ಸೂರ್ಯಚಂದ್ರನನ್ನ ರಥಕ್ಕೆ ಚಾಕನ್ನ ಮಾಡಿ ನಾಲ್ಕು ವೇದಗಳನ್ನ ಕುದುರೆಯನ್ನು ಮಾಡಿ ನಿನ್ನ ಕೊರಳಾಗಿರ್ತಿರ್ತಕ್ಕಂಥ ವಾಸುಕಿ ಸರ್ಪನ್ನ ಕುದುರೆಗೆ ಹಗ್ಗವನ್ನ ಮಾಡಿ ವಿಷ್ಣು ಪರಮಾತ್ಮನ ಬಾಣವನ್ನ ಮಾಡಿ ಮೂರು ಅಸುರನನ್ನು ಮೆಟ್ಟಿ ಮರ್ದನೆ ಮಾಡಿ ಇಡೀ ಭಕ್ತ ಸಮೂಹಕ್ಕೆ ನೀನು ರಕ್ಷಣೆ ಮಾಡಿದಿ ತಂದೆ ಬೀರದೇವರ.
ಮಾಡಿ ಹೌದು. ಮಾಡಿ
ಇಲ್ಲಿ ಎಷ್ಟು ಮಂದಿ ಕೂಡ್ಯಾರ ಎಲ್ಲರನ್ನ ನೀನೇ ರಕ್ಷಣೆ ಮಾಡು ತಂದೆ ತಿಳಿ ಮಹಾತ್ಮರು ಹೇಳ್ತಾರ ಬಂಧುಗಳೇ.
ಹೌದು ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಈ ಸತ್ಯ ಸಂಘದಾಗ ಅನಭಾವದ ವಿಷಯಗಳನ್ನ ನಡೀತದ.
ಹೌದ್.
ಅದಕ್ಕ ಕರಜಗಿ ಪ್ರಕಾಶ್ ಮಾಸ್ತರ್ ಅವರಿಗೆ ಸುಮ್ಮ ಇದು ಮೊದಲಿನ ಸಂದದ ಹೊಗಿ ಎಬ್ಸುನು.
ಹೌದು.
ಯಾನ್ ಎಬ್ಸುದದ?
ಹೊಗೆ ಎಬ್ಸೋದು, ಹೊಗಿ.
ಬರೇ ಹೊಗೆ ಎಬ್ಸೋದು. ಇಲ್ಲಿ ಈ ಈ ಸಂಧಿಗೆ ಉರಿ ಹಚ್ಚೋದು ಬೇಡ, ಬರೇ ಹೊಗೆ ಎದತ್ತಂದ್ರ ಸಾಕು.
ಹೌದು ಹೌದು.
ಅನಭಾವಿ ತತ್ವಜ್ಞಾನಿಗಳಿದ್ದಂತ ನಮ್ಮ ಕರಜಗಿ ಪ್ರಕಾಶ್ ಮಾಸ್ತರ್ ಅವರ ಜೊತೆ ನಮ್ಮ ವಾದದ ಇವತ್ತ ದೈವದವರ ಅಪ್ಪಣೆ ಮೇರೆಗೆ ಒಂದು ದಾನ, ಇನ್ನೊಂದು ಇದು ಒಂದು ವಿಷಯ ಇಟ್ಟಾರ.
ಧರ್ಮ, ಹೌದು.
ಇದರ ಜೊತೆ ಕಮಿಟಿ ಅವ್ರದ್ದು ಇನ್ನೊಂದು ವಿಷಯ ಯಾನ ಇಡವ್ರ ಅದಾರ ಅಂದ್ರ ಸಿದ್ಧಟಿಗೆದ ವಿಷಯ ನಡೀಲಿ ಅಂತ ಹೇಳ್ಯಾರ. ಅದು ಅಂತೂ ನಡೆದೇ ನಡೀತದೆ. ಯಾಕಂದ್ರ ಇಂಥ ಭಂಡಾರ ಒಡೆಯ ತುಳಿದಂತ ಭೂಮಿ ಅದ, ಭೂ ಕೈಲಾಸದಿದು.
ಹೌದು.
ಇಲ್ಲಿ ಆ ವಿಷಯ ಮುಚ್ಚಿಟ್ಟು ಬರೇ ಇದೇ ಇವತ್ತು ಬಳಕೆಗೆ ಬರಂಗಿಲ್ಲ. ಯಾನಿದ್ದುದು ಮಹಾಲಿಂಗರಾಯ ಮತ್ತೆ ಬೀರದೇವರ ಅಂಶುದ್ಧ ಮಹಾದುಲಿಂಗ ಮಲ್ಕಾರ್ ಸಿದ್ಧ ಜಗತ್ತಿದಾಗ ಏನ ಪವಾಡ ಮಾಡ್ಯಾರ, ಅಡಕ್ಕಾಗದ ವಿಷಯ ಇವತ್ತು ಹೊರಗೆ ಬಿಚ್ಚುದದ.
ಹೌದು ಹೌದು.
ಇರ್ಲಿ ಇರ್ಲಿ. ಈಶಾಯ ಸಂಗಟ ಸಿದ್ಧಟಿಗೆ ನಳ್ಳ್ಯಾನ, ಬರೇ ಸಿದ್ಧಟಿಗೆ ನಳ್ರಿ. ಈಶಾಯ್ ಬಂದ ಬರೇ ಸಿದ್ಧಟಿಗೆ ನಳ್ಳಿ ಅಂತ ಹೇಳ್ತಾರ.
ಹೌದು ಹೌದು.
ಯಾರಿಗೆ ಯಾವ ಊಟ ಬೇಕು ಆ ಊಟ ಉಣಸೋದು ಕರ್ತವ್ಯ ಇವತ್ತು ಕಲಾವಿದ್ರದ್ದು ಬೇಕು.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಇಲ್ಲಿ ಎಟ್ಟು ಮಂದಿ ಕೂಡಿರಿ, ಎಲ್ಲ ಭಕ್ತ ಸಮೂಹದವರೇ ಕೂಡ್ಯಾರ.
ಹೌದು ಹೌದು.
ಗುರುನಾಥನ ಭಕ್ತಿದಲ್ಲಿ ತಾವೆಲ್ಲ ತನುಮನ ಧನದಿಂದ ಪಾತ್ರಗೊಳ್ಳವರದಾರ.
ಹಾ ಹಾ.
ಇವತ್ತ ನನ್ನ ಮಹಾಲಿಂಗರಾಯ ಮುತ್ತೆ ಜಗತ್ತದಾಗ ಯಾನ ಸಿದ್ಧಟಿಗೆ ಮಾಡದ, ಬೀರದೇವ್ರ ಮುತ್ತೆ ಯಾನ ಸಿದ್ಧಟಿಗೆ ಮಾಡದ, ಅಂಶುದ್ಧ ಮಲಕಾರ ಶುದ್ಧ ಮಹಾದುಲಿಂಗ ಕೊಂತ್ಯವಾಯಿ ಅಂಶುದ್ಧ ಮುತ್ಯನ ಮಠ ಮನೆಯಲ್ಲಿ ಏನು ಸಿದ್ಧಟಿಗೆ ಐತು ಅನ್ನೋದು ವಿಷಯಗಳನ್ನು ಇಲ್ಲಿ ಬಿಚ್ಚಿ ಹೇಳೋದದ.
ಹೌದು.
ಅದಕ್ಕ ಮೊದಲಿನ ಸಂಧಿಗೆ ವಿಷಯ ಪ್ರಾರಂಭ ಮಾಡೋದದ.
ಹೌದು.
ಏನು ಮಾತಾಡೋದದ?
ಏನ್ರಿಪ್ಪ?
ಇದು ಮೂಲ ಮಠಮನಿ ಜಾಗದ.
ಹೌದು ಹೌದು.
ಏನದ?
ಮೂಲ ಮಠ ಮನಿ ಜಾಗ.
ಇದು ಮೇನ ಕೇಂದ್ರದಿದು.
ಹೌದು ಹೌದು, ಕೇಂದ್ರ.
ಕೇಂದ್ರದಿದು. ಇಲ್ಲಿ ವಿಷಯ ನಂದು ಒಂದು ಏನಂತಿದ.
ಏನ್ರಿಪ್ಪ?
ಎರಡು ಮಕ್ಕಳು ನಿಮ್ಮನೆ.
ಹೌದು.
ಭೇದ ಇಲ್ಲ, ಮೂಲ ಇದು ಮಟ್ಟ ಮನೆ ಅದ, ಇಲ್ಲಿ ಭೇದ ಇಲ್ಲ.
ಹೌದು.
ಯಾವುದೇ ಪಾಸ್ ಆಗಲಿ ಯಾವುದೇ ಫೇಲ್ ಆಗಲಿ ಮಕ್ಕಳಂತೂ ನಿಮ್ಮನೆ.
ಹೌದು.
ಖರೆ ನಿಮಗ ಕುತ್ತವರಿಗೆ ಮಾರಾಯಿಗಳಿಗೆ ನಂದು ಒಂದು ಕಳಕಳಿ ವಿನಂತಿ ಅದ.
ಏನ್ರಿಪ್ಪ?
ಯಾರಿಗೇನು ಹೇಳೋದಿಲ್ಲ, ಸುಮ್ಮ ಕೂತು ಕೇಳೋದಟ್ಟೆ ನೀವು.
ಹಾ ಹಾ ಹಾ.
ಯಾನೇ ಕೇಳೆ ಪ್ರಕಾಶ್ ಇತ್ತ ಬಾ ಹಂಗಲ್ಲ ಇದು ಹಿಂಗತ್ತಿ ನೀವು ಹೇಳೋದು ಬೇಡ.
ಹೌದು.
ಏ ಪಿಂಟು ಈ ಕಡೆ ಬಾ, ನೀವು ಯಾರಿಗೆ ಏನು ಹೇಳೋದು ಬೇಡ. ಕೈಯಾಗ ನಿಮ್ಮಲ್ಲಿ ಧರ್ಮದ ತಕ್ಕಡಿ ಅದ.
ಹೌದು ಹೌದು, ತೂಕ ಮಾಡೋದಷ್ಟೇ.
ನನ್ನ ಪಾಲಿಗೆ ನನ್ನ ಹುನ್ನೂರ, ಹುಲಜಂತಿ, ಗುಡ್ಡ, ಮಕಣಾಪುರ, ಉಮದಿ ಎಲ್ಲ ನನ್ನ ಪಾಲಿಗೆ ಒಂದೇ.
ಹೌದು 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 ಹೌದು.
ಇವತ್ತು ನಿಮ್ಮ ಕೈಯಾಗ ಧರ್ಮದ ತಕ್ಕಡಿ ಅದ.
ಹಾ ಹಾ.
ವಜ್ಜ ಯಾವಾಗ ಆಗ್ತದ ಬರೇ ತೂಕ ಮಾಡೋ ಕೆಲಸ ನಿಮ್ಮದು. ಇವತ್ತು ಈಶ ಇಟ್ರೆ ಏನ್ರಿ ಹೊಗೆ ಎಬ್ಬಿಸ್ಬೇಕಂತೇಳಿ ಕುದ್ದಿತ್ತು ಕರೆ ಆರಿಸಿ ಬಿಟ್ರಿ.
ಹೌದು ಹೌದು, ಹೊಗಿನೇ ಕಮ್ಮಿ ಆಯ್ತು.
ಇರ್ಲಿ.
ಹೌದು.
ವಿಷಯ ಏನು ಕೇಳೋದದ?
ಏನ್ರಿಪ್ಪ?
ಸಿದ್ಧ ಮಹಾಲಿಂಗರಾಯ ಮುತ್ಯ
ಹಾ ಹಾ.
ತಂದಿರಾದಂತ ಬೀರದೇವರ ಮತ್ತೊಂದು ಪರಿಪರ್ಯದಿಂದ ಭಕ್ತಿ ಮಾಡದ.
ಹೌದು.
ದುಡುಕಿ ಆಗ್ಯದ ಇಲ್ಲಿ. ಕೊನೆ ಪರೀಕ್ಷೆ ಇತ್ತು ಬೀರದೇವರ ಮುತ್ತಂದು ಯಾರಿಗೆ? ಸಿದ್ಧ ಮಹಾಳಿಂಗರಾಯಿಗ.
ಹೌದು.
ಏ ಮಹಳಪ್ಪ, ಈ ರೀತಿ ಗುರು ಸೇವಾ ಮಾಡಿದೆ, ಆನಂದದ ನನಗ.
ಹೌದು.
ಖರೆ ನಂದು ಒಂದ ಮನಬೈಕೆ ಸಂಕಲ್ಪದ.
ಏನ್ರಿಪ್ಪ ಅದು?
ಏನಪ್ಪ?
ಹಾ ಹಾ.
ನಾ ಏನು ಬೇಡ್ದ ಕೊಡ್ತಾ ನಂಗ ಮೊದಲು ವಚನ ಕೊಡು.
ಹೌದು.
ಯಾಕಾಗಲಿ ಗುರುನಾಥ, ನನ್ನ ಪ್ರಾಣ ಬೇಕಾದ್ರೆ ಹೇಳ ಗುರು, ನನ್ನ ಪ್ರಾಣ ಕೊಡ್ತೀನಿ ಅಂತೇಳಿ ಸಿದ್ಧ ಮಹಾಳಿಂಗರ ಮತ್ತೆ ಗುರುವಿಗೆ ವಚನ ಕೊಟ್ಟ.
ಹೌದು.
ಅವಾಗ ಬೀರದೇವ್ರ ಮತ್ತೆ ಏನ್ ಹೇಳ್ತಾನ?
ಏನಂತನ?
ಮಹಳಪ್ಪ, ಹುಲಿ ಹಾಲ ಉಡಬೇಕು, ಹುಲಿ ಗಿಣ್ಣು ಉಡಬೇಕು ಅನ್ನೋದು ಹಂಬಲಾಗ್ಯಾದೋ.
ಹೌ. ಹಾ ಹಾ.
ಹುಲಿ ಹಾಲು ಬೇಕಂದ.
ಹೌದು.
ಮೂಲ ಉದ್ದೇಶ ಕೇಳ್ರಿ ಇಲ್ಲಿ. ಪ್ರಕಾಶ್ ಮಾಸ್ತರ್ಗೆ ಏನ ಕೇಳೋದದ?
ಏನ್ರಿಪ್ಪ?
ಮಾಳಿಂಗರಾಯ್ ಮುತ್ಯನು ಗುರು ಸೇವಾ ಮಾಡ್ಯಾನ.
ಹೌದು.
ಅಮಶಿತ್ತ ಮುತ್ಯನು ಗುರುನಾಥನ ಸೇವಾ ಮಾಡ್ಯಾನ.
ಮಾಡ್ಯಾನ.
ಹೌದಲ್ಲ?
ಹೌದು.
ನಾಗರ ಬಾವಿಗೆ ಹೋಗಿ ಹೂ ಸಿದ್ದಾಳ ಯಾರು ಮಹಾಳಿಂಗರಾಯ ಮುತ್ಯ ತಂದನಂತೇಳಿ ಮಹಾಳಿಂಗರಾಯ ಮುತ್ಯನ ಮಟ್ಟ ಮನ್ಯಾಗ ಹೇಳ್ತಾರ.
ಹೌದು.
ನಾಗರ ಬಾವಿಗೆ ಹೋಗಿ ಅಮಶಿದ್ದ ಮುತ್ಯ ಹೂ ಸಿದ್ದಾಳ ತಂದನಂತೇಳಿ ಅಮಶಿದ್ದ ಮುತ್ಯನ ಮಟ್ಟ ಮನೆಯವ್ರು ಹೇಳ್ತಾರ.
ಹೌದು.
ಇಡೀ ಹಾಡು ಕಲಾವಿದರೆಲ್ಲ ಹೇಳ್ಕೊತ ಬಂದಾರ.
ಹೌದು.
ಪಾಂಡವರು ಕ್ವಾಟಿಗೆ ಯಾರು ಹೋದ್ರು? ಸಿದ್ಧ ಮಹಾಳಿಂಗರಾಯ ಮುತ್ಯ ಹೋದ.
ಹೌದು ಹೌದು.
ಹೌದಲ್ಲ?
ಹೌದು.
ನಾಗರ ಬಾವಿಗೆ ಹೋದ ಬಳಕ ಕಣ್ಣು ಹೋಗಿ ನಾಗಪ್ಪ ಕೂತಿದ.
ಹೌದು.
ಕಣ್ಣು ಹೋಗಿ ನಾಗಪ್ಪ ಕೂತಾನ. ಸಿದ್ದಾಳ ತರಬೇಕಂದ್ರ ಅವಾಗ ನಾಗಪ್ಪನ ಮಹಾಳಿಂಗರಾಯ ಮುತ್ಯಂದು ವಾದ ಏನಾಯಿತು, ಸಂವಾದ ನಡೆದಲ್ಲಿ.
ಹಾ ಹಾ ಏನತ್ತ?
ಯಪ್ಪ ಭಂಡಾರದ ಒಡೆಯ, ಅವತಾರಿ ಪುರುಷ ಇಲ್ಲಿ ಬರಬೇಕಂದ್ರ ಮೂಲ ಕಾರಣ ಏನಂತೇಳಿ ಕೇಳಿದಾಗ, ನನ್ನ ಗುರುನಾಥನ ಸೇವಾ ಮಾಡೋ ಸಮಯದಪ್ಪ ಶೀತಳ ತಗೊಂಡು ಒಯ್ಲಿಕ್ಕೆ ಬಂದಿದ.
ಹಾ ಹಾ. ಹೌದು. ಹೌದು.
ಭಂಡಾರದ ಒಡಿ ಎದ್ದಿ ನಿನ್ನ ವರದಹಸ್ತ ನನ್ನ ತಲೆ ಮ್ಯಾಗಿಡು. ಕಣ್ಣು ಹೋಗ್ಯಾವ ಒಬ್ಬ ಮಹಾಳಿಂಗರಾಯ, ಕಣ್ಣ ಕೊಡುತ್ತೇಳಿ ನಾಗಪ್ಪ ಕೇಳ್ದ.
ಹಾ.
ಮಹಾಳಿಂಗರಾಯ ಮತ್ತೆ ಆಶೀರ್ವಾದ ಮಾಡ ಕಣ್ಣ ಕೊಟ್ಟ.
ಹೌದು.
ಇನ್ನೊಂದು ನನಗೆ ಏನಾರೇ ಚಾರ್ಜ್ ಕೊಡು ಅಂದ ಬಳಕ ಸಿದ್ಧ ಮಹಾಳಿಂಗರಾಯ ಮತ್ತೆ ಹೇಳ್ತಾನ, ಒಂದು ಮಾತು ಕೇಳ್ತಾ ಇನ್ನೊಂದು ಮಾತು ಕೇಳಗತ್ತಿದೆ ಅಂದ್ರ ನಿನ್ನ ನ್ಯಾಲಿಗೆ ಒಂದು ಹೋಗಿ ಎರಡು ಆಗಲಿ ಅಂತೇಳಿ ಮಹಾಳಿಂಗರಾಯ ಮುತ್ಯ ಅಂದಾನಂತೇಳಿ ಮಹಾಳಿಂಗರಾಯ ಮುತ್ಯನ ಮಠ ಮನೆ ಒಳಗೆ ಹೇಳ್ತಾರ.
ಹೌದು.
ಯಾರು? ಕಲಾವಿದ್ರು.
ಹೌದು ಹೌದು.
ಅಂಶದ ಮುತ್ಯ ಗುರು ಸೇವಕ್ ಹೋದ ಬಳಕ ನಾಗರ ಬಾಯಿಗೆ ಗುರು ಸೇವಕ್ ಹೋದ ಬಳಕ ಕಣ್ಣು ಹೋಗಿ ನಾಗಪ್ಪ ಕೂತಾನ. ಅವನಿಗೆ ಕಣ್ಣು ಕೊಟ್ಟ ಆಶೀರ್ವಾದ ಮಾಡ್ದ. ಅವನು ಹಿಂಗೆ ಇನ್ನೊಂದು ವರ ಬೇಡದ ಬಳಕ ಒಂದು ಹೋಗಿ ನ್ಯಾಲಿಗೆ ಎರಡಾಗಲಿ ಅಂತೇಳಿ ಅಂದ ಬಳಕ ಅಲ್ಲಿ ನ್ಯಾಲಿಗೆ ಎರಡಾಗಿ ಅಂತೇಳಿ ಅಂಶದ ಮುತ್ಯನ ಮಠ ಮನೆ ಒಳಗೆ ಕಲಾವಿದ್ರು ಹೇಳ್ಕೊತ ಬಂದಾರ.
ಹೌದು.
ಈಗ ನನ್ನ ವಾದ ಏನದ?
ಏನ್ರಿಪ್ಪ ವಾದ?
ಅಂಶದ ಮುತ್ಯಾರೆ ಶ್ರಾಪ ಕೊಳ್ಳಿ, ಸಿದ್ಧ ಮಹಾಳಿಂಗರ ಮುತ್ಯಾರೆ ಶ್ರಾಪ ಕೊಳ್ಳಿ.
ಹೌದು.
ನಾಗಪ್ಪನ ನ್ಯಾಲಿಗೆ ಒಂದು ಹೋಗಿ ಎರಡಾಗ್ಯದ ತಿಳ್ಕೋನು.
ಹಾ ಹಾ.
ಇವರು ಶ್ರಾಪ ಕೊಟ್ಟ ಬಳಕೆ ನಾಗಪ್ಪನ ನ್ಯಾಲಿಗೆ ಒಂದು ಹೋಗಿ ಎರಡಾಗ್ಯಾವೋ ಏನ್ ಹಿಂದ್ ನ್ಯಾಲಿಗೆ ಆಡಿ ಇದ್ದು.
ಏನ್ ಹಿಂದ ಹೌದು ಹೌದು.
ವಿಷಯ ನಂದು ಹೌದಲ್ರಿ?
ಹೌದು ಹೌದು.
ಇನ್ನೊಂದು ಮಾತ, ಕಣ್ಣು ಹೋಗಿ ನಾಗಪ್ಪ ಕುತ್ತನಂತ ಹೇಳಿ ಅಂಶಿದ್ದ ಮುತ್ತಿನ ಮಠ ಮನಿ ಒಳಗೆ ಹೇಳ್ತಾರ, ಮಹಾಳಿಂಗರ ಮುತ್ತಿನ ಮಠ ಮನಿ ಒಳಗೆ ಹೇಳ್ತಾರ. ಅಂದ್ರ ಕಣ್ಣು ಹೋಗ್ಬೇಕಂದ್ರ ಹಿನ್ನೆಲೆ ಏನು ಕಾರಣದ, ಏನ ಕಣ್ಣು ಹೋಗಲತ್ತೀರಿ ಯಾರ್ದ ಶ್ರಾಪ ಆಗಿತ್ತೋ ಏನಾದ್ರ ಹಿನ್ನೆಲೆ ಅಂತದ ಏನು ವ್ಯತ್ಯಾಸ ಬಂದಿತ್ತು.
ಹೌದು ಹೌದು.
ಮುಂದ ಗುರು ಸೇವಕ ಹೋದ ಬಳಕ ಗುರು ಇದ್ದಂತ ಬೀರು ದೇವರ ಹುಲಿಗಿಣ ತೋಡ ಬಾ ಅಂದ ಬಳಕ ಎಲ್ಲಿ ಹಾರ್ತಿ ನಿಂಬೇಳ ಗುಡ್ಡಕ್ಕ ಮಹಾಳಿಂಗರಾಯ ಮುತ್ಯ ಹೋಗೋ ಸಮಯದಾಗ ಶುದ್ಧ ಮಹಾಳಿಂಗರಾಯ ಮುತ್ಯಾಗ ಒಬ್ರು ತರಬ್ಯಾರ.
ಹೌದು.
ತರಬಿ ಹೇಳ್ತಾರ, ಏ ಮಹಳಣ್ಣ ಎಲ್ಲಿ ಹೊಂಟಿದಿ?
ಹಾ ಹಾ.
ನನ್ನ ಗುರುನಾಥಗ ಉಣಸಲ್ಕ ಹುಲಿಗಿಣ ತರ್ಲಕ್ ಹೊಂಟಿದತ್ತೇಳಿ ಮಹಾಳಿಂಗರಾಯ ಮುತ್ಯ ಹೇಳದ.
ಹೌದು.
ಲಕ್ಷ ಇಡ್ರಿ ಬಂಧುಗಳೇ, ಅವಾಗ ಹುಲಿಗಿಣ ತರ್ಲಕ್ ಹೊಂಟಿದೆ ಅಂದ್ರ ಹ್ಯಾಂಗ ತರ ಹುಲಿಗಣ್ಣ ಅಂದಾಗ ಮಹಾಳಿಂಗರ ಮುತ್ಯ ತನ ಹ್ಯಾಂಗ ತರಬೇಕು? ಹುಲಿಗಿಣ್ಣ ಸ್ಟೀಲದ ಪಾತ್ರೆ, ಕೆಬ್ಬಿಣ ಪಾತ್ರೆ ಮಣ್ಣಿನ ತಂಬಿ ಒಳಗ ನಿಂದ್ರಂಗಿಲ್ಲ.
ಹಾ.
ಬಂಗಾರದ ತಂಬಿ ಒಳಗ ಹುಲಿಗಿಣ್ಣ ನಿಂದಿರುತ್ತದ ಮಾಳಪ್ಪ, ಬಂಗಾರದ ತಂಬಿ ಒಯ್ಯತ್ತೇಳಿ ಅವನಿಗೆ ಒಬ್ರು ಅಂದಾರ.
ಹೌದು ಹೌದು.
ಸಿದ್ಧ ಮಹಾಳಿಂಗರ ಮುತ್ಯಾಗ ಯಾರ ತರಿಬೆ ಅಂದ್ರು ಬಂಗಾರದ ತಂಬಿಗೆ ಕೊಟ್ಟವ್ರು ಯಾರು?
ಯಾರು?
ಇದು ಮಹಾಳಿಂಗರ ಮುತ್ತಿನ ಮಟ್ಟ ಮನಿ ಒಳಗ.
ಹೌದು ಹೌದು.
ಇನ್ನೊಂದು ಮಾತು, ಅಲ್ಲಿ ಹೋಗಿ ಹುಲಿಗಿಣ್ಣ ತರಬೇಕಂದ ಬಳಕ ಹುಲಿ ಯಾನೋ ಬ್ಯಾಟಿ ಆಡ್ಲಿಕ್ಕೆ ಹೋಗ್ಯಾದ.
ಹೌದು.
ಹೌದಿಲ್ಲ? ಮರಿ ಸಣ್ಣ ಮರಗಳೆಲ್ಲ ಬಿಟ್ಟು ಹೋಗ್ಯಾದ. ಸರ್ಪ ಬಂದು ಏನು ಮರಿ ನುಂಗಬೇಕಂತೇಳಿ ಬಾಯಿ ತೆರಿತಿತ್ತು. ಮಹಾಳಿಂಗರಾಯ ಮುತ್ಯ ಭಂಡಾರ ಹೊಡೆದು ಕಣ್ಣು ಕಳೆದಾನ ಅಂತೇಳಿ ಕೆಲವ್ರು ಹೇಳ್ಕೊತ ಬರ್ತಾರ.
ಹೌದು.
ಈಗ ನಾವೊಂದು ಮಾತು ಕೇಳ್ತ, ಇಲ್ಲಿ ಭಂಡಾರ ಹೊಡೆದು ಕಣ್ಣು ಕಳೆದು ಹುಲಿ ಮಕ್ಕಳಿಗೆ ಆ ಮರಿಗಳಿಗೆ ಮಹಾಳಿಂಗರಾಯ ಮುತ್ಯ ಉಳಿಸ್ಯಾನಂದ್ರ ಕಣ್ಣು ಹೋಗ್ಯಾವ ಅಂದ್ರ ಮುಂದೆ ಕಣ್ಣು ಬಂದಾವ ಏನ ಬಂದಿಲ್ಲೋ?
ಹಾ ಹಾ. ಹೌದು ಹೌದು ಹೌದು.
ವಿಷಯ ಬೆಣ್ಣೆನ ಕೂದಲು ಹೊಂಟಂಗಾಗಿರ್ಬೇಕು.
ಹಾ ಹಾ.
ಹೌದಿಲ್ರಿ?
ಹೌದು.
ನಿಮಗೆಲ್ಲ ಆನಂದ ಆದಂಗ ಖರೆ. ಇಲ್ಲಿ ಹೇಳುವುದದ ಹುಲಜಂತಿ ನನ್ನ ಮಠ ಮನಿ ಶಿವನಿಗೆಲ್ಲ ನಮ್ಮದೇ ಅದಿದು. ಇಲ್ಲಿ ನೀವು ಭೇದ ಮಾಡಬೇಡ್ರಿ, ಮಕ್ಳು ಎರಡು ನಿಮ್ಮನೆ ಅದಾವ. ಯಾವ ಮಗ ಹ್ಯಾಂಗ ಪಾಸ್ ಆಗುತ್ತಾನ ಅನ್ನೋದು ನೀವು ಕೂತು ಬರೇ ಧರ್ಮದ ತಕಡಿ ಕೈಯಾಗದ ತೂಕ ಮಾಡೋ ಕೆಲಸ ನಿಮ್ಮದು. ಇವತ್ತ ನಮ್ಮ ಪ್ರಕಾಶ್ ಮಾಸ್ತರ್ ಜೊತೆ ಜ್ಞಾನದಾಗ ಜಗಳ ತೆಗೆಯೋ ಕೆಲಸ ನಂದು.
ಹೌದು ಹೌದು.
ಅದಕ್ಕೆ ಯಾನ ಅಂಶದ ಮುತ್ತನ ಸಿದ್ಧಾಡಿಗೆ ಕೇಳ್ತಾರ ಕೇಳಿ, ಸದ್ಗುರುನಾಥ ಹ್ಯಾಂಗ ಬುದ್ಧಿ ಕೊಡ್ತಾನ ಹಂಗ ಮಾತಾಡೋದದ. ಅದಕ್ಕೆ ಅಂಶದ ಮುತ್ಯ ಕೈಲಾಸದಲ್ಲಿ ಗುರುಶೇವವನ್ನ ಮಾಡಿ ಮಾನವರು ಉದ್ಧಾರ ಮಾಡೋದಕ್ಕೆ ಧರಿಗಿಳದ ಬಂದ.
ಮಾಡಿ ಹೌದು.
ಅದಕ್ಕೆ ಈ ಮನುಷ್ಯ ಜನ್ಮ ಹುಟ್ಟಿ ಬಂದ ಬಳಕ ಮೂಲ ಸೂತ್ರದ ಏನರೇ ಆಗು, ಮೊದಲು ನೀ ಮಾನವಾಗು.
ಹೌದು.
ಮಾನವ ಆದ ಬಳಿಕ ಗುರುವಿನ ಪುತ್ರ ಆಗತ್ತೇಳಿ ಹೇಳ್ತಾರ.
ಹಾ ಹಾ.
ನಾವು ನೀವು ಎಲ್ಲಾರು ಗುರು ಬಂಧುಗಳು ಬಂಧುಗಳೇ, ಗುರುನಾಥನ ಮಕ್ಕಳಿದ್ದೆವು. ಶ್ರೇಷ್ಠವಾದಂತ ಮನುಷ್ಯ ಜನ್ಮ ಸಫಲ ಮಾಡ್ಕೋಬೇಕಂದ್ರ ನಮಗ ಮೂಲ ಶ್ರೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥನ ಅಂತಃಕರಣ ಬೇಕು. ಅಂತ ಗುರುನಾಥಗ ಭೆಟ್ಟಿ ಮಾಡ್ಕೋಬೇಕಾಗತ್ತದ.
ಹೌದು ಹೌದು.
ಅದಕ್ಕ ಮಾಯಾ ಸಂಸಾರದ ಒಳಗೆ ನಾವು ನೀವು ಕೈಕಾಲ ಕಟ್ಕೊಂಡು ಬಿದ್ದಂಗ ಆಗ್ಯಾದ.
ಈ ಕೈಕಾಲ ಬಿಚ್ಚ ಹಗ್ಗ ಏನ ಕಟ್ಟ್ಯಾರ, ಹೆಂಡ್ರು ಮಕ್ಕಳು ಹೊಲ ಮನಿ ಸಿರಿ ಸಂಪತ್ತಿ ಅನ್ನೋದು ಮಾಯಾ ಸಂಸಾರದೊಳಗ ಕೈಕಾಲ ಕಟ್ಟಿ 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 ಒಗದಾರ. ಅದಕ್ಕೆ ಈ ಹಗ್ಗ ಬಿಚ್ಚಿ ನಮಗ ಈ ಭವಸಾಗರ ಪಾರ ಮಾಡವ ಸೋತ್ರೆಯ ಬ್ರಹ್ಮನಿಷ್ಠ ಸದ್ಗುರುನಾಥ. ಆ ಗುರುನಾಥಗ ಕರಿಬೇಕಾಗ್ಯದ, ಗುರುವೇ ಆಗೋ ಭೆಟ್ಟಿ ಎನಗ ಒಗದಾರೋ ಕೈಕಾಲ ಕಟ್ಟಿ.
ಹೌದು ಹೌದು.
ನಾಲ್ಕು ನುಡಿ ಚಾಲ ಹಾಡಿ ಅನಭಾವಿ ಜೀವಿಗಳಿಗೆ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಆಯ್ತು.